ಐ ಕಡೆಗೆ ಬೆಂಗಳೂರು ಸೀಚಿಕ್ಕಿಗೊಂದು ಫೋನೇ ಮಾಡ ಇಲ್ಲ ಅಲ್ದನೆ. ಮತ್ತೆ ಹೋಯ್ದು. ಈಗ ಒಟ್ಟು ಎಷ್ಟು ಜನರು ಬಿಟ್ಟೋತಾ, ಎಷ್ಟು ಜನರು ಕರ್ದೋತಾ, ಹೋಯ್ ಕರಿಲಂತೂ ಅವತ್ಲೆ. ಈಗ ಫೋನ್ ಮಾಡಿರಾರು ಸಿಕ್ಕುವುದು. ಹಲೋ, ಹಾಂ ಚಿಕ್ಕಮ್ಮ. ಹಾಂ, ರತ್ನ ಗೊತ್ತಾತಾ? ಹಾಂ, ಸೇವ್ ಇದ್ದಿತ್ತಾ ನನ್ನ ನಂಬರು? ಹಾಂ ಹಾಂ ಹಾಂ, ಅದೇ. ಎಂತ ಮಾಡ್ತಿದ್ದೆ? ಆತಾ ಅಡುಗೆ ಎಲ್ಲವ? ಓಹೋ, ಮಸ್ತಲ್ಲೇ. ನಾನು ಊಟಕ್ಕೆ ಬಂದ್ಬಿಡವ? ಹಾಂ, ಹೌದಾ? ಹಾಂ, ತಮ್ಮ ಎಂತ ಮಾಡ್ತಾ ಇದ್ದ? ಯಾವಾಗಪ್ಪ ಊರ್ ಬದಿಗೆ? ಹೌದಾ? ಹಾಂ ಹಾಂ ಹಾಂ, ಸಮ್ಮರ್ ಕ್ಯಾಂಪು. ಏಹೇ. ಹಾಂ, ಎಂತಕ್ಕೆ ಅಂದರೆ 25ಕ್ಕೆ ಮಾಣಿ ಮಂಡೆ ಚೌಳ ಇಟ್ಕೆಂದ್ವೆ ನಂಗೆ. ಅಲ್ಲಿ ಬಂದೆಲ್ಲ ಕರಿಲಾವತ್ಲೆ ಚಿಕ್ಕಮ್ಮ ನಂಗೊಕ್ಕೆ. ದೂರ ಅವತ್ತಲೆ, ಹತ್ರ ಬಂದೋತು. ಹಾಂ, ಹೌದಾ? ಅದೇಯಾ, ಅವ್ರು ಫೋನ್ ಮಾಡ್ದಿದ್ರು ಹಂಗಾರೆ. ಹಾಂ ಹಾಂ ಹಾಂ, ನಂಗೆ ಗೊತ್ತಾಯಿಲ್ಲ. ಹಾಂ, ಮಾಡ್ತೆ ಹೇಳ್ಕತ್ತಿದ್ರು ಅವರು, ಕಡೆ ಮರ್ತೋಯ್ದು ಹಂಗೊಕ್ಕೆ. ಹಾಂ, ಇಲ್ಲಿಯೇ ಮರ್ತದ್ದು ಅಂದ್ರೆ ಹಂಗಲ್ಲ, ಈ ತಯಾರಿ ಗಡ್ಬಿಡಿಯಲ್ಲಿ. <laughs> ಅಲ್ಲ, ನೀ ಹಂಗೆ ತಿಳ್ಕತ್ಲೆ ಹೌದು. ಆದ್ರೂ ನಂಗೊಕ್ಕ ಅಂದರೆ ನನಗೆ ಫೋನ್ ಮಾಡಲೇ ಮರ್ತೋತು. ಹಾಂ, ಅಲ್ಲ, ಬಂದು ಕರಿತುಲ್ಲ ಹೇಳಿ ಮತ್ತೆ ಬರೋದೇ ಇರಡ, ಫೋನಲ್ಲೇ ಕರಿತಾ ಇದ್ದೆ ನಾನು. ಅದೇ, ಆ ದಿವಸವೇ ಮುಗಿಯೋದು ಹೌದಾ? ಆ ದಿವ್ಸ ಒಂದು ದಿವ್ಸ ಬಿಟ್ಟಿಗೆ ಬಂದರೆ. ಓಹೋ, ಹೌದಾ? ಅಡ್ಡಿಲ್ಲ, ಕೇಳಿ ನೋಡು. ಹಂಗೆ ಅವತ್ತೋಳಾದರೆ ಒಂದು ದಿವ್ಸ ಮೊದಲೇ ಬಾರ ಚಿಕ್ಕಮ್ಮ.
ಬಂದೆ.
ಅಲ್ಲ, ತಯಾರಿಗೆ ಯಾರೂ ಇಲ್ಲೇ. ಹಾಂ, ಮಾತ್ರ ಸೀರೆ ಉಡ್ಸ್ಕೊಟ್ಟು ಮಂಡೆ ಬಾಚ್ಕೊಟ್ಟು ಮಾಡಿದ್ರೆ ಚಂದ ಜಡೆ ಎಲ್ಲ ಹಾಕ್ತೀಯಲ್ಲ ನೀನು. ಹೌದು, ಹಾಂ, ಅದೇ. ಅಲ್ಲ, ಅದೇ ನೀ ಬಂದ್ರೆ ಚಲೋ ಆಗುತ್ತೆ ನನಗೆ ಚಿಕ್ಕಮ್ಮ. ಹಾಂ, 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 ಹಾಂ. ಅಡ್ಡಿಲ್ಲ, ಅಡ್ಡಿಲ್ಲ. ಅಲ್ಲ, ಅಲ್ಲಿ ತಗೊಂಡೋಪಲ್ಲವ ಬತ್ತ ಅಂದ್ರೆ ಇನ್ನೊಂದು ದಿವ್ಸ ಇರ್ತವಲ್ಲೇ, ಯಾರು ಒಬ್ಬ ಹೋಗಿ ಕರ್ಕ ಬತ್ತ. ಹಾಂ, ಅದೇ ನೀ ಬಾ. ಹಾಂ, ಕಳಿಸ್ತೆ ನಾನು ಮೊಬೈಲಲ್ಲಿ ಕಳಿಸ್ತೆ ಇನ್ವಿಟೇಷನ. ಹಾಂ, ಅಲ್ಲ, ಬೇಜಾರು ತಿಳ್ಕೊಂಡು ಬರೋದೇ ಇರಡ ಮತ್ತೆ ನೋಡು ಮುದ್ದಾಂಬ. ಹಾಂ, ಫೋನಲ್ಲೇ ಕರಿತಾ ಇದ್ದೆ ಹೇಳಿ, ಇಷ್ಟು ದಿವಸ ಆದಮೇಲೆ ಫೋನ್ ಮಾಡ್ದೆ ಹೇಳಿ ಮತ್ತೆ ಬರೋದೇ ಇರಡ. ಹೌದು. ಹಾಂ, ಅಷ್ಟಾರಾತು. ಅಡ್ಡಿಲ್ಲ. ಹಾಂ, ಹಾಂ, ಕರೆಯ ಸುಮಾರು ಕಡಂಗೆ ಹೋಗಿ ಕರೆದಾತು. ಈಗ ಇನ್ನೊಂದು ಸ್ವಲ್ಪ ಕಡಂಗಿದ್ದು ಹತ್ರ ಹತ್ರನವ್ರದ್ದೇ ಈಗ ಹೋಪುದು ಬಾಕಿ ಇದ್ದು. ಎಲ್ಲವಕ್ಕೂ ಫೋನ್ ಮಾಡೇ ಕರೆಯುವುದೇ. ಹಾಂ, ಒಂದು ವಾರ ಮೊದಲೇ ಹೋಗ್ತೀಯ? ರಾಶಿ ದಿವ್ಸ ರಜೆ ಹಾಯ್ಕೊಂಡ್ರೆ ಹೋತ್ಲಿಯಲ್ಲೇ. ಕಡೆಗೆ ಒಂದೆರಡು ದಿವಸ ಮೊದಲೊಂದು 2 ದಿವಸ ಹೇಳ್ಕತ್ತ. ಹಾಂ, ಹೌದು. ಹಾಂ, ಸೀಸನ್ನು ಈಗ. ಹೌದು. ಅಡ್ಡಿಲ್ಲ, ಬನ್ನಿ ಹಂಗಾದ್ರೆ. ಹಾಂ. ಅಡ್ಡಿಲ್ಲ, ಅಡ್ಡಿಲ್ಲ. ಹಾಂ, ನೋಡುವ, ಕಡೆ ಕರ್ಕ ಬತ್ತೆ. ಹಾಂ, ಅಡ್ಡಿಲ್ಲ, ಇಡ್ತೈ. ಹಾಂ, ಅಡ್ಡಿಲ್ಲ, ನಿಂಗ ಬನ್ನಿ. ಹಾಂ, ಮಾಣಿಗೆ ಸಮ್ಮರ್ ಕ್ಯಾಂಪಿಗೆ ಹಾಯ್ಕೊಂಡಿದ್ದಾಡ ಅದು. ಹಾಂ, ಎಂತ ಆಯ್ತು ನೋಡುವ, ಕೇಳಿ ನೋಡ್ತೆ. ಅದೇ ದಿವ್ಸ ಮುಗಿಯೋದಾಯ್ತು, ಇನ್ನೊಂದು ದಿವ್ಸ ಬಪ್ಲಾವ್ತಾ ನೋಡ್ತೆ ಹೇಳಿತ್ತು. ಅದೇ ಅದು ಬಂದ್ರೆ ಚಲೋ ಅವತ್ತಿಪ್ಪೆ ಮಾತ್ರ ತಯಾರಿ ಮಾಡಲೇ ಆರತಿ ಎತ್ತಲೆಲ್ಲವ. ಹೌದು, ಎಂತ ಮಾಡ್ತು ನೋಡುವ. ಮತ್ತೆ ಯಾರಿಗೆ ಬಾಕಿ ಉಳತ್ತೆ ಫೋನ್ ಮಾಡೋದು? ಶಿ ಎಲ್ಲ ಮರ್ತೋಗ್ತಾ ಅನ್ಸನ ನನಗಂತೂ. ಮತ್ತೆ ಎಲ್ಲೆಲ್ಲೋ ಕರೆಯೋದು ಉಳತ್ತಾ ಅನ್ಸನಪ್ಪ.
ಮಲವಳ್ಳಿಗೊಂದು ಹೋಗಿ ಕರೀತ್ರಿಲ್ಲ.
ಮಲವಳ್ಳಿಗೆ, ಮಲವಳ್ಳಿಗೆ ಎಂತ ಮಗ? ಮಲವಳ್ಳಿಗೊಂದು ಹೋಯ್ ಕರೆಯುವುದು ಅಂದ್ರೆ ಅಲ್ಲಿ ಒಂದೇ ಮನೆ ಕರೆಯೋದಾವ್ತಲೆ. ಫೋನ್ ಮಾಡಿ ಹೇಳುದವ್ತ ನೋಡುವ. ಅದು ಟೈಮ್ ಸಿಕ್ಕಿರೆ ಹೋಯ್ ಕರೆಯುವಂತಲ್ಲಿ ಒಂದು ಹೋಯ್ ಕರೆಯುವುದು. ಈಗ ಅಲ್ಲಿ ಹೋದ್ರೆ ಹೋಗಕ್ಕಾಯ್ತು. ಎಂತ ಅವತ್ತ ಅನ್ಸನ. ಮನೆ ಬದಿ ತಯಾರಿಯೂ ಒಂದಾಗ ಕರಿಯಕ್ಕೂ ಹೊಯ್ಕಳ ಕಷ್ಟವೇ ಇದ್ದು. ಹೋಗಿ ಕರೆಯೋದ್ರೇನು ಯಾರು ಗೊತ್ತಿಲ್ಲ. ಕಡೆ ಫೋನಲ್ಲಿ ಇನ್ವಿಟೇಷನ್ ಕಳಿಸೋದು.
ಮತ್ತು ಸುಮಾರು ಕಡಂಗೆ ಕರಿಯುವುದೇ ಒಳತ್ತು. ಒಂದು ಲೀಸ್ಟೇ ಮಾಡೋಕ್ಕಾಗ್ತದೆ ಎಲ್ಲೆಲ್ಲಿ ಕರಿಯೋದು ಒಳತ್ತು.